Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಷ್ಟಪಟ್ಟು ತುಂಬ ಆಸೆಯಿಂದ ನಾವು ಸೀರೆಗಳನ್ನು ತೊಗೊಂಡಿರ್ತೀವಿ. ಆದರೆ ಆ ಸೀರೆ ಏನಾದರೂ ನೆರಿಗೆ ಸಾಲಲ್ಲ, ನೆರಿಗೆ ಬರ್ತಾ ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ತುಂಬಾ ಇಷ್ಟ. ಇವತ್ತಿನ ವಿಡಿಯೋ ಹೆಣ್ಮಕ್ಳಿಗೆ ಸಂಬಂಧಪಟ್ಟದ್ದು ಅಂತಲೇ ಹೇಳಬಹುದು. ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಲೇಬೇಕು. ನೋಡಿ, ಕೆಲವೊಂದು ಸರಿ ಏನಾಗುತ್ತೆ, ತುಂಬಾ ಕಾಸ್ಟ್ಲಿ ಕೊಟ್ಬಿಟ್ಟು ನಾವು ಸೀರೆಗಳನ್ನು ತೊಗೊಂಡಿರ್ತೀವಿ, ತುಂಬಾ ಕಾಸ್ಟ್ಲಿ ಸೀರೆ ಇರುತ್ತೆ, ಆದರೆ ಉಡೋದಕ್ಕೂ ಆಗ್ತಿಲ್ಲ, ಹಾಗೆ ಇಡೋದಕ್ಕೂ ಆಗೋದಿಲ್ಲ, ನೆರಿಗೆನೇ ಬರೋದಿಲ್ಲ ಅನ್ನೋರು ಈ ವಿಡಿಯೋನ ನೀವು ನೋಡಲೇಬೇಕಾಗತ್ತೆ. ಒಂದು ಒಳ್ಳೆಯ ಟಿಪ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ, ಸೊ ಎಂಡ್ವರೆಗೂ ನೋಡಿ. ನೋಡಿ, ಇದು ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಯಾರಿಗೆ ಗೊತ್ತಿರಲ್ಲ ನೋಡಿ, ಅವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಡಿಮೆ ಖರ್ಚಿನಲ್ಲಿ ಸೀರೆ ಕೂಡ ಹಾಳಾಗದಂತೆ ಸೀರೆನ ನಾವು ಹೇಗೆ ಯೂಸ್ ಮಾಡ್ಕೋಬಹುದು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣಬೇಕು ಅಂದರೆ ಮಿನಿಮಮ್ ಅಂದರೂ ಏಳರಿಂದ ಎಂಟು ನೆರಿಗೆ ಬಂದ್ರೇ ಚಂದ. ಆದರೆ ಇವಾಗಿನ ಸೀರೆಗಳಲ್ಲಿ ಅಷ್ಟೆಲ್ಲ ನೆರಿಗೆ ಬರೋ ಚಾನ್ಸೇ ಇಲ್ಲ. ಕೇವಲ ನಾಲ್ಕರಿಂದ ಐದು ನೆರಿಗೆ ಬರುವಷ್ಟು ಮಾತ್ರ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಇಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಬ್ಲೌಸನ್ನು ಕಟ್ ಮಾಡಿ, ಬ್ಲೌಸಿಗೆ ಲೆಂತ್ ಇರುತ್ತಲ್ವ, ಅದು ಬಿಟ್ಟಿರ್ತಾರಲ್ವ, ಅದನ್ನು ಕಟ್ ಮಾಡಿ ಕೂಡ ನೀವು ಇದು ಐದೂವರೆ ಮೀಟ್ರ್ ಇದ್ದರೆ ಮಾತ್ರ ಸೀರೆ ಉಟ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಅದೇ ಕಮ್ಮಿ ಇದ್ದರೆ ಮಾತ್ರ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈಗೆಲ್ಲ ಸೀರೆಗಳಲ್ಲಿ ಬ್ಲೌಸನ್ನು ಸೇರಿಸ್ಬಿಟ್ಟೇ ಐದೂವರೆ ಮೀಟ್ರ್ ಬರ್ತಿದೆ. ಅದರಲ್ಲಿ ಹೇಗೆ ನೆರಿಗೆ ಬರುತ್ತೆ ಹೇಳಿ? ಯಾರ್ಯಾರು ದಪ್ಪ ಇರೋರಿದ್ದರೆ ತುಂಬಾ ಇಷ್ಟಪಟ್ಟು ಸೀರೆಗಳನ್ನು ತೊಗೊಂಡಿರ್ತಾರೆ, ಅವರಿಗೆ ಲೆಂತು ಬರೋದಿಲ್ಲ. ಸೀರೆಯ ನೆರಿಗೆ ಕೇವಲ ಮೂರಿಂದ ನಾಲ್ಕು ಬಂದ್ಬಿಡುತ್ತೆ, ಆವಾಗ ಚೆನ್ನಾಗೇ ಕಾಣೋದಿಲ್ಲ. ತುಂಬಾ ಈಸಿ ಮೆಥಡಲ್ಲಿ ಹಾಗೆಯೇ ತುಂಬಾ ಇಷ್ಟಪಟ್ಟು ತಗೊಂಡಿರುವಂತಹ ಸೀರೆಗಳನ್ನು ನಾವು ಈಸಿಯಾಗಿ ನಾವು ಉಟ್ಕೋಬಹುದು. ಹೇಗೆ ಅಂತ ಹೇಳಿ ನೋಡಿ, ಈ ವಿಡಿಯೋನ ನೀವು ಪೂರ್ತಿ ನೋಡಿದರೆ ಗೊತ್ತಾಗುತ್ತೆ. ಈಗ ನೀವು ಈ ಸೀರೆ ನೋಡಿದರೆ ಗೊತ್ತಾಗ್ತಿರ್ಬೋದು ಇದು ಎಷ್ಟು ಹಳೆಯ ಸೀರೆ ಅಂತ ಹೇಳಿ. ಈ ಸೀರೆ ಒಂದು ಹನ್ನೆರಡು ವರ್ಷದ ಹಳೆಯ ಸೀರೆ ಅಂತ ಹೇಳ್ಬೋದು. ಬಟ್ ಈ ಸೀರೆನ ನನಗೆ ನನ್ನ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿರೋದು. ಸೊ ಹಾಗಾಗಿ ನನಗೆ ಇದನ್ನು ವೇಸ್ಟ್ ಮಾಡಲಿಕ್ಕೂ ಕೂಡ ಮನಸ್ಸಿಲ್ಲ. ಆದ ಕಾರಣ ನಾನು ಇದನ್ನು ಹಾಗೆ ವೇಸ್ಟ್ ಮಾಡಲಿಕ್ಕೆ ಇಡಬಾರ್ದು ಅಂತ ಹೇಳಿ ಈ ರೀತಿ ಉಪಯೋಗ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಅದಕ್ಕಾಗಿ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ, ಒಂದು ಎರಡು ಗೇಣಿನಷ್ಟು. ನೋಡಿ, ನಿಮ್ಮ ಕೈಯಲ್ಲೇ ಜಾಸ್ತಿ ಏನು ಅಳತೆ ಬೇಕಾಗಿಲ್ಲ. ನೋಡಿ, ಎರಡು ಗೇಣಿನಷ್ಟು ಅಥವಾ ನಮಗೆ ಎಷ್ಟು ಕಮ್ಮಿ ಆಗುತ್ತೆ ನೋಡಿ, ನೆರಿಗೆ ಒಂದು ಎರಡು, ಈಗ ನನಗೆ ಇದು ಎರಡು ಕ ನೆರಿಗೆಯಷ್ಟು ಕಮ್ಮಿ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಎರಡು ನೆರಿಗೆ ಬರುವಷ್ಟು ನಾನಿಲ್ಲಿ ಬ್ಲೌಸ್ ಪೀಸನ್ನು ಹೀಗೆ ಕಟ್ ಮಾಡ್ತೀನಿ. ಬ್ಲೌಸ್ ಪೀಸ್ ಕಮ್ಮಿ ಇರೋದ್ರಿಂದ ನಾನೇನು ಮಾಡ್ತೀನಿ, ಇದನ್ನು ಕಟ್ ಮಾಡಿಬಿಟ್ಟು ಮತ್ತೆ ಮುಂದ್ಗಡೆ ಇದನ್ನು ಅಟ್ಯಾಚ್ ಮಾಡ್ತೀನಿ. ಅಟ್ಯಾಚ್ ಮಾಡಿ ಹೊಲಿದು ಬಿಟ್ಟರೆ ಆಯಿತು, ನಿಮಗೆ ನೀಟಾಗಿ ಸೀರೆಯ ಲೆಂತು ಬರುತ್ತೆ. ಹಾಗೆಯೇ ಇದು ಸೀರೆ ಒಳಗಡೆ ಹೋಗೋದ್ರಿಂದ ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ಅದು ನೀಟಾಗಿ ಹಾಗೆ ಕಾಣಿಸುತ್ತೆ. ಆದರೆ ನೀವು ಸೀರೆಯ ಕಲರ್ನೇ ತೊಗೊಂಡ್ರೆ ಒಳ್ಳೆಯದು. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಈ ಕಲರಿನ ಬ್ಲೌಸ್ ಪೀಸನ್ನು ತೋರಿಸ್ ತೋರಿಸ್ತಾ ಇದ್ದೀನಿ. ಬಟ್ ಸೀರೆ ಯಾವುದಿದೆಯಲ್ಲ ಅದೇ ಕಲರಲ್ಲೇ ನೀವು ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಸಿಂಪಲ್ಲಾಗಿ ನೀವು ಒಂದು ಕಾಟನ್ ಸೀರೆ ಆಗಿರೋದ್ರಿಂದ ನಾನಿಲ್ಲಿ ಕಾಟನ್ ಇರುವಂತಹ ಬ್ಲೌಸ್ ಪೀಸನ್ನೇ ತೊಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಕಟ್ ಮಾಡಿಬಿಟ್ಟು ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಒಳಗಡೆ ಇದನ್ನು ಅಟ್ಯಾಚ್ ಮಾಡ್ತೀನಿ. ನಾವೇನು ಫಸ್ಟು ಟಕ್ ಮಾಡ್ತೀವಲ್ಲ ಅಲ್ಲಿ ನಾನಿಲ್ಲಿ ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಅದು ಒಳಗಡೆ ಹೋಗೋದ್ರಿಂದ ನಿಮಗೇನು ಆಡಾಗಿ ಕಾಣೋದಿಲ್ಲ, ತುಂಬ ನೀಟಾಗಿ ನೆರಿಗೆಗಳು ನೀ ಬರುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲನ್ನು ಪ್ರೋತ್ಸಾಹಿಸಿ. ನೋಡಿ, ಈ ಚಿಕ್ಕದಾಗಿರುವಂತಹ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಉಪ್ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ನ್ಯಾಪ್ಕಿನ್ನು ಸ್ವಲ್ಪ ಒರಟಾಗಿದೆ, ಸೊ ಹಾಗಾಗಿ ಒರೆಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಈ ರೀತಿ ನ್ಯಾಪ್ಕಿನೆಲ್ಲ ಸ್ವಲ್ಪ ಒರಟಾಗಿರೋದ್ರಿಂದ ಮುಖಕ್ಕೆ ಒರೆಸಿದಾಗ ಸ್ವಲ್ಪ ನಮಗೆ ರಫ್ ಆಗುವಂಥ ಫೀಲ್ ಬರುತ್ತೆ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ವೇಸ್ಟ್ ಅಂತ ಹಾಗೆ ಇಟ್ಬಿಡ್ತೀವಿ. ನೀವು ಹಾಗೆ ಇಡೋ ಬದಲು ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ಯೂಸ್ ಮಾಡಿದರೆ ನಿಮಗೆ ನೋಡಿ ಇದು ಉಪಯೋಗಕ್ಕೆ ಬರುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅದನ್ನು ಮಡಚಬೇಕು ಅಂತ ಹೇಳಿ. ನೋಡಿ, ಈಗ ಈ ರೀತಿ ಈ ರೀತಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೀವು ನೋಡಿ ಈ ರೀತಿ ಹೀಗೆ ಮಡಚಿ ನಂತರ ಅದನ್ನು ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ಫುಲ್ಲಿ ಎಂಡ್ವರೆಗೂ ನೀವು ವಿಡಿಯೋ ನೋಡಿದರೆ ನಿಮಗೆ ಅದು ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಫಸ್ಟು ಇದನ್ನು ಹಾಸ್ಕೊಳ್ಳಿ. ನಂತರ ನೋಡಿ ಹೀಗೆ ಕ್ರಾಸಲ್ಲಿ ಇದನ್ನು ಮಡಚಬೇಕಾಗತ್ತೆ. ನೋಡಿ, ಫಸ್ಟು ಈ ರೀತಿ ಕ್ರಾಸಲ್ಲಿ ಮಡಚಿಬಿಟ್ಟು ಮತ್ತೆ ಅದೇ ಬಟ್ಟೆನೇ ನೋಡಿ ಹೀಗೆ ಈ ರೀತಿ ಮತ್ತೆ ಈ ಉಲ್ಟಾ ಹೀಗೆ ಕ್ರಾಸ್ ಮಡಚಬೇಕು. ನಂತರ ಇಲ್ಲಿ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ನೀವು ಮಡಚಬೇಕು. ಈ ರೀತಿ ಇದಿಷ್ಟೇ ಮಾಡಿದರೆ ಸಾಕು, ಸಿಂಪಲ್ ಆಗಿರುವಂತಹ ಫೋಲ್ಡಿಂಗು. ಸೊ ಆರಾಮಾಗಿ ನೀವು ಮಾಡಿಬಿಡಬಹುದು. ಫಟಾಫಟ್ ಅಂತ ಹೇಳಿ ನಿಮಗೆ ಈಸಿಯಾಗಿ ಒಂದು ವಸ್ತು ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಾದಮೇಲೆ ಸೈಡಿಗೆ ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಇನ್ನೊಂದು ಸರಿ ಮಡಚಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಫಸ್ಟು ನಿಮ್ಮ ನ್ಯಾಪ್ಕಿನ್ ಇರುತ್ತಲ್ವ, ಸೊ ಅದನ್ನು ನೀವು ಕ್ರಾಸಲ್ಲಿ ಹೀಗೆ ಮಡಚಬೇಕಾಗತ್ತೆ. ಈ ರೀತಿ ಕ್ರಾಸಲ್ಲಿ ಮಡಚಿದಾಗ ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತಲ್ಲ, ಅದನ್ನು ಮತ್ತೆ ವಾಪಸ್ ಈ ರೀತಿ ಇಡಬೇಕು. ನಂತರ ಕೆಳಗಡೆ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ಮಡಚಬೇಕಾಗತ್ತೆ. ಈ ರೀತಿ ಮಡಚಿ ಆದಮೇಲೆ ಇಲ್ಲಿ ಹಾಗೆ ನಂತರ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ನೀವು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ಕೈಯಲ್ಲಿ ಕೂಡ ನೀವು ಸ್ಟಿಚ್ ಮಾಡ್ಬೋದು ಅಥವಾ ಮಿಷಿನಲ್ಲಾದರೂ ಕೂಡ ನೀವು ಸ್ಟಿಚ್ ಮಾಡಬಹುದು. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾನು ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಇದನ್ನು ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಇವಾಗ ನಾನು ಎರಡೂ ಬದಿಯಲ್ಲೂ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನೋಡಿ, ಹೀಗೆ ಈ ರೀತಿ ಪಾಕೆಟ್ ರೀತಿ ಇದು ರೆಡಿ ಆಯಿತು ಅಲ್ವಾ. ಹೀಗೆ ಮೂರು ಪಾಕೆಟ್ ರೀತಿ ಇದು ರೆಡಿಯಾಗಿದೆ. ಈಗ ನೀವೇನು ಮಾಡಬೇಕು ಅಂದರೆ ಇದನ್ನು ಏನಕ್ಕೆ ಯೂಸ್ ಮಾಡಬಹುದು ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ನಿಮ್ಮನೇಲೇನಾದರೂ ಕತ್ರಿಗಳಿದ್ದರೆ, ಈ ಸೀಸರ್ ಇರುತ್ತಲ್ವ, ಅದನ್ನು ಇದ್ರ ಒಳಗಡೆ ಹಾಕಿ ನೀವು ಇಡಬಹುದು ಈಸಿಯಾಗಿ. ಒಂದೇ ಒಂದು ನ್ಯಾಪ್ಕಿನಲ್ಲಿ ಮೂರು ಕತ್ರಿನ ನೀವು ಇಡಬಹುದು. ಜಸ್ಟ್ ನ್ಯಾಪ್ಕಿನನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಮಡಚಿ ಸೈಡಿಗೆ ನೀವು ಅಂಚಲ್ಲಿ ಹೊಲಿಗೆ ಹಾಕಿದರೆ ಆಯಿತು, ಮತ್ತೇನು ಮಿಡಲಲ್ಲಿ ಹೊಲಿಗೆ ಹಾಕೋದು ಬೇಕಾಗಿಲ್ಲ, ಏನೂ ಇಲ್ಲ. ನೋಡಿ, ನಾನೀಗ ಎರಡು ಮೂರು ಈ ರೀತಿ ಸೀಸರನ್ನು ತೊಗೊಂಡ್ಬಿಟ್ಟು ನೋಡಿ ಹೀಗೆ ಕತ್ರಿನ ನಾನು ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಇಲ್ಲಿ ಇಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಹೀಗೆ ಒಳಗಡೆ ಹೋಗುತ್ತೆ. ನೀವೇನಾದ್ರು ಟ್ರಾವೆಲ್ ಮಾಡುವಾಗ ಕತ್ರಿ ತೊಗೊಂಡು ಹೋಗೋದಾದರೂ ಕೂಡ ಈ ರೀತಿ ನೀವು ಪೌಚ್ಗಳನ್ನು ರೆಡಿ ಮಾಡಿಬಿಟ್ಟು ಅದರಲ್ಲಿ ನೀವು ಕತ್ರಿ ಇಟ್ಕೊಂಡು ಹೋದರೆ ಸೇಫ್ ಅಲ್ವಾ. ನೋಡಿ, ಮನೆಯಲ್ಲಿ ಇಡುವಾಗಲೂ ಕೂಡ ನೀವು ಈ ರೀತಿ ಇಟ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಕತ್ರಿಗಳನ್ನು ಇಡಲಿಕ್ಕೆ ನೀವೆಲ್ಲ ಇನ್ಯಾವ ರೀತಿ ಪೌಚ್ಗಳನ್ನು ರೆಡಿ ಮಾಡಿರ್ಬೋದು ಅಥವಾ ಇನ್ಯಾವ ರೀತಿ ನೀವು ಐಡಿಯಾ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪಿಬಿಡುತ್ತೆ. ನೀವು ಒಂದು ಕತ್ರಿ ಇಡೋ ಜಾಗದಲ್ಲಿ ಎರಡೆರಡು ಕತ್ರಿಗಳನ್ನು ಕೂಡ ಇಡಬಹುದು. ನೋಡಿ, ಅಷ್ಟು ಚೆನ್ನಾಗಿರುವಂತಹ ಒಳ್ಳೆಯ ಐಡಿಯಾ ಅಂತಲೇ ಹೇಳಬಹುದು.
ನೋಡಿ, ತೆಗೆಯುವಾಗ ಆರಾಮಾಗಿ ಹೀಗೆ ತೆಕ್ಕೊಂಡ್ರೆ ಆಯಿತು. ಮತ್ತೆ ಇಡುವಾಗ ಇಡ್ಬೋದು ನೀವು ಹೀಗೆ. ನೀವು ಒಂದೊಂದು ಕತ್ರಿ ಇಡಲು ಕೂಡ ನೀವು ಎರಡೆರಡು ಕತ್ರಿಗಳನ್ನು ಇಡಬಹುದು ಈಸಿಯಾಗಿ. ನಾವು ಇದು ಒಂದೇ ಒಂದು ಪೌಚಲ್ಲಿ ನಿಮಗೆ ಏನಿಲ್ಲ ಅಂದರೂ ಐದರಿಂದ ಆರು ಕತ್ರಿಗಳನ್ನು ಇದರಲ್ಲಿ ಇಡಬಹುದು. ನೋಡಿ, ಈಗ ಇಲ್ಲಿ ದೊಡ್ಡ ಕತ್ರಿ ಇಡೋಕ್ಕೆ ನಾನು ಜಾಗ ಮಾಡಿದ್ದೀನಲ್ವ, ಅಲ್ಲಿ ನೋಡಿ ನಾನೀಗ ಎರಡು ಕತ್ರಿಯನ್ನು ಕೂಡ ನಿಮಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಒಳಗಡೆ ಇದನ್ನು ಹಾಕಿಬಿಟ್ಟು ನಂತರ ಅದರ ಮೇಲ್ಗಡೆ ಮತ್ತೊಂದು ಕತ್ರಿಯನ್ನು ನೀವು ಆರಾಮಾಗಿ ಹೀಗೆ ಇಡ್ಬಿಡ್ಬೋದು. ನೋಡಿ, ಈಗ ನೀವು ನೋಡ್ತಿರ್ಬೋದು ನಾಲ್ಕು ಕತ್ರಿಗಳನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಹೀಗೆ ನೀವು ಆರಾಮಾಗಿ ಒಂದೇ ಹತ್ತಿರದಲ್ಲಿ ನೀವು ಈ ರೀತಿ ಕತ್ರಿಯನ್ನು ಇಡಲಿಕ್ಕೆ ಅಂತ ಹೇಳಿ ಪೌಚನ್ನು ರೆಡಿ ಮಾಡಿಬಿಡಬಹುದು. ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.